ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ನಾಳೆಯಿಂದ ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ದೊಡ್ಡ ಬದಲಾವಣೆಯನ್ನ ರಾಜ್ಯ ಸರ್ಕಾರ ಮಾಡಿದೆ. ಯಾಕಪ್ಪ ಅಂತಂದ್ರೆ ನಿಮಗೆ ಗೊತ್ತಿರಬಹುದು, ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇದ್ರೂನು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅನ್ನೋರೇ ಬಹಳಷ್ಟು ಮಂದಿ. ಸೊ ಇದಕ್ಕ ಈ ಕೆಲಸಗಳನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಅಂದ್ರೆ 4 ದೊಡ್ಡ ಬದಲಾವಣೆಯನ್ನ ಮಾಡಿದ್ದಾರೆ. ಸೊ ಈ ಒಂದು ಬದಲಾವಣೆಗಳನ್ನ ನೀವು ಅಬ್ಸರ್ವೇಷನ್ ಮಾಡಲೇಬೇಕು, ಇಲ್ಲಾಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಹಣ ಬಾರ್ದನೆ ಇರ್ಬೋದು. ಮತ್ತೆ ಈಗ ಇಲ್ಲಿವರೆಗೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರ ಅವ್ರಿಗೆ ಬಹಳ ಮುಖ್ಯವಾದಂತ ಹೊಸ ಅಪ್ಡೇಟ್ ಇದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ದೊಡ್ಡ ಬದಲಾವಣೆಗಳು. ಹೌದು ಸ್ನೇಹಿತರೆ, ಇನ್ ಮುಂದಿನ ಒಂದು ಈಗ ರೀಸೆಂಟ್ ಆಗಿ ಬಿಡುಗಡೆ ಆಗಿರುವಂತಹ 8ನೇ ಕಂತಿನ ಹಣ ಪಡಿಬೇಕಾದ್ರೆ, ಅಥವಾ ಮುಂದಿನ 9ನೇ ಕಂತಿನ ಹಣ ಪಡಿಬೇಕಾದ್ರೆ, ಅಥವಾ ನಿಮಗೆ ಯಾವ್ದಾದ್ರು ಗೃಹಲಕ್ಷ್ಮಿ ಯೋಜನೆಯ ಹಣ ಪೆಂಡಿಂಗ್ ಇದ್ರೆ, ಹಣ ಬಂದಿಲ್ಲ ಅಂದ್ರೆ, ಅಥವಾ ನೀವು ಎಲ್ಲಾ ಪ್ರಯತ್ನವನ್ನ ಮಾಡಿದ್ರು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ ಅಂದ್ರೆ ಈ ಒಂದು 4 ಹೊಸ ಅಪ್ಡೇಟ್ಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ಪ್ರತಿಯೊಬ್ರು ಈ 4 ಕೆಲಸಗಳನ್ನ ಅಬ್ಸರ್ವ್ ಮಾಡ್ಲೇಬೇಕು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ತಿಳಿಸಿರುವಂತ ಹೊಸ ಅಪ್ಡೇಟ್ ಇದು. ನಾಳೆಯಿಂದನೇ ಈ ಒಂದು ಬದಲಾವಣೆ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 4 ದೊಡ್ಡ ಬದಲಾವಣೆಗಳು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು, ಮಹಿಳೆಯರು, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಿದ್ದಂತವ್ರು ಈ ಒಂದು ಮಾಹಿತಿಯನ್ನ ಪೂರ್ತಿಯಾಗಿ ನೋಡಿ. ಜೊತೆಗೆ ಆದಷ್ಟು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿಬಿಡಿ. ಯಾಕಂದ್ರೆ ನಾಳೆಯಿಂದನೇ ಈ ಒಂದು 4 ಹೊಸ ಅಪ್ಡೇಟ್ಗಳು ಅನ್ವಯ ಆಗ್ತಾ ಇವೆ. ಹೌದು ಸ್ನೇಹಿತರೆ, ಖುದ್ದಾಗೆ ರಾಜ್ಯ ಸರ್ಕಾರ ಹೊರಡಿಸಿರುವಂತಹ 4 ಹೊಸ ಅಪ್ಡೇಟ್ಗಳು ಇವು ಗೃಹಲಕ್ಷ್ಮಿ ಯೋಜನೆಗೆ. ಸ್ನೇಹಿತರೆ, ಇದ್ರ ಬಹಳ ಮುಖ್ಯವಾಗಿ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಥವಾ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅವ್ರಿಗೆ ಬಹಳಷ್ಟು ಅನ್ವಯ ಆಗುತ್ತೆ. ಇನ್ನು ಸ್ವಲ್ಪ ಜನಗಳಿಗೆ ಅಂದ್ರೆ ಯಾರ್ಯಾರು ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಕಂಟಿನ್ಯೂ ಆಗಿ ಪಡಿತಾ ಇದ್ರ, ಮುಂದಿನ ಹಣ ಪಡಿಬೇಕಂತಿದ್ರ, ಸೊ ಅವ್ರಿಗೂ ಕೂಡ ಅನ್ವಯ ಆಗುತ್ತೆ. ಸೊ ಇಲ್ಲಿ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬಂದ್ಬಿಡೋಣ. 4 ಹೊಸ ಅಪ್ಡೇಟ್ಗಳು ನಾಳಿಂದ ಯಾವ್ಯಾವು ಅವು ಅನ್ವಯ ಆಗುತ್ತೆ ಅನ್ನೋದನ್ನ. ಮೊದಲನೇದು, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಕಾಯ್ತಾ ಇದ್ರ, ವೇಟ್ ಮಾಡ್ತಾ ಇದ್ರ, ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ರ. ಸೊ ಇದಕ್ಕ ಕಾರಣ ಏನು ಗೊತ್ತಾ? ಸೊ ಇಲ್ಲಿ ಕೆಲವೊಬ್ರು ಏನ್ ಮಾಡಿರ್ತಾರೆ, ಅಕೌಂಟ್ಗಳನ್ನ ಓಪನ್ ಮಾಡಿಸಿರ್ತಾರೆ. ಅಂದ್ರೆ ಕೆಲವ್ರಿಗೆ 5, 6, 4, 3 ಈ ರೀತಿಯಾಗಿ ಬೇರೆ ಬೇರೆ ಅಕೌಂಟ್ಗಳು ಇರ್ತವೆ. ಸೊ ಅಕೌಂಟ್ಗಳನ್ನ ಓಪನ್ ಮಾಡಿಸಿ ಬಿಟ್ಬಿಟ್ಟಿರ್ತಾರೆ. ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಆ ಒಂದು ಅಕೌಂಟ್ ಇರೋದೇ ಅವರಿಗೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಆದಾಗ ಏನಾಗುತ್ತೆ, ಆ ಒಂದು ಅಕೌಂಟಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗಿರುತ್ತೆ. ಸೊ ಇವ್ರಿಗೆ ಆ ಒಂದು ಅಕೌಂಟ್ ಇರೋದೇ ಗೊತ್ತಿರೋದಿಲ್ಲ, ಅವರು ಮರ್ತು ಬಿಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿ ಅವ್ರಿಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಇದು ರಾಜ್ಯ ಸರ್ಕಾರ ತಿಳಿಸಿರುವಂತದ್ದು. ಸೊ ಅದಕ್ಕೆ ನಿಮ್ಗೆ ಗೃಹಲಕ್ಷ್ಮಿಯರಿಗೆ ಏನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಇದ್ರೆ ಮೆಸೇಜ್ ಬರುತ್ತೆ. ಅಲ್ಲಿ ಯಾವ ಅಕೌಂಟಿಗೆ ಹೋಗಿದೆ ಅಂತ ಲಾಸ್ಟ್ 4 ಡಿಜಿಟ್ ಅಥವಾ 3 ಡಿಜಿಟ್ ನಂಬರ್ ಬಂದಿರುತ್ತೆ. ಆ ನಂಬರ್ನ ಹಿಡ್ಕೊಂಡು ನೀವೇನ್ ಮಾಡ್ಬೇಕು, ಆಧಾರ್ ವೆಬ್ಸೈಟ್ ನಲ್ಲಿ ನಿಮ್ಮ ಅಕೌಂಟ್ ಯಾವ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಯಾವ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆ ಅಂತ ಚೆಕ್ ಮಾಡಿದಾಗ ಅವಾಗ ಆ ಒಂದು ಅಕೌಂಟ್ ನಂಬರ್ ಸಿಗುತ್ತೆ. ಆ ಒಂದು ಅಕೌಂಟ್ ನೋಡ್ಕೊಂಡು ನೀವು ಯಾವ ಬ್ಯಾಂಕಿಗೆ ಯಾವ ಬ್ಯಾಂಕಿಂದ ಇದು ಅಂತ ನೋಡ್ಕೊಂಡು ಆ ಬ್ಯಾಂಕಿಗೆ ಹೋಗಿ ಎನ್ಕ್ವೈರಿ ಮಾಡಿದ್ರೆ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ. ಇದು ಒಂದನೇ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಸೇಮು ಇಲ್ಲಿ ನಿಮಗೆ ಬಹಳಷ್ಟು ಮಂದಿ ಏನ್ ಮಾಡಿರ್ತಾರೆ, ಬಹಳಷ್ಟು ಅಕೌಂಟ್ಗಳು ಇರ್ತವೆ. ಸೊ ಅಕೌಂಟ್ಗಳು ಇರ್ತವೆ, ಎರಡೆರಡು ಕಡೆಗೆ ಆಧಾರ್ ಕಾರ್ಡು ಲಿಂಕ್ ಆಗಿಬಿಟ್ಟಿರ್ತಾರೆ. ಸೊ ಇವ್ರು ಏನ್ ಮಾಡಿರ್ತಾರ, ಒಂದು ಅಕೌಂಟ್ ನಲ್ಲಿ ಮೇನ್ ಟ್ರಾನ್ಸಾಕ್ಷನ್ ಇರುತ್ತೆ, ಇನ್ನೊಂದು ಅಕೌಂಟ್ ನಲ್ಲಿ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಇರೋದಿಲ್ಲ. ಸೊ ಇವ್ರು ಏನ್ ಮಾಡಿರ್ತಾರೆ, ಮೇನ್ ಅಕೌಂಟ್ ನ ಚೆಕ್ ಮಾಡ್ತಿರ್ತಾರೆ, ಅಂದ್ರೆ ಆ ಅಮೌಂಟ್ ಬಂದಿದೆಯಾ ಅಲ್ಲ, ಅಮೌಂಟ್ ಬಂದಿದೆಯಾ ಅಲ್ಲ ಅಂತ. ಅದು ಇನ್ನೊಂದು ಅಕೌಂಟ್ಗೆ ಹೋಗಿರುತ್ತೆ. ಸೊ ಆ ರೀತಿ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ನಿಮ್ಮ ಅಕೌಂಟ್ಗಳು ಎಷ್ಟಿದಾವೆ, ಯಾವ್ಯಾವ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅನ್ನೋದನ್ನ ನೀವು ತಿಳ್ಕೊಂಡು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕರೆಕ್ಟ್ ಆಗಿ ಸಿಗುತ್ತೆ. ಇನ್ನು ನಾಳೆಯಿಂದ ಇನ್ನೊಂದು ದೊಡ್ಡ ಬದಲಾವಣೆ ಏನಪ್ಪಾ, ಮೂರನೇ ಬದಲಾವಣೆ ಅಂತಂದ್ರೆ ಬಹಳಷ್ಟು ಮಂದಿ ಏನ್ ಮಾಡಿದ್ದಾರೆ, ಈ ಒಂದು ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿದೆಯಾ ಇಲ್ಲ ಅಂತ ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ತಾ ಇಲ್ಲ. ಅಂದ್ರೆ ಈ ಒಂದು NPCI mapping ಅಂತ ಇರುತ್ತೆ. NPCI mapping ಆದ್ರೆ ಮಾತ್ರ ಈ ಒಂದು ಗವರ್ಮೆಂಟ್ ಸ್ಕೀಮ್ಗಳ ಒಂದು ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಅದಕ್ಕಾಗಿ ಬಹಳಷ್ಟು ಮಂದಿ ಇಲ್ಲಿ ಏನ್ ಮಾಡ್ತಾರೆ, ನೆಗ್ಲಿಜೆನ್ಸಿ ತೋರಿಸಿರ್ತಾರೆ. ನಿಮ್ಮ ಅಕೌಂಟ್ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಮತ್ತೆ NPCI mapping ಆಗಿದೆಯಾ ಅಂತ ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ತಾ ಇರೋದಿಲ್ಲ. ಅದಕ್ಕೆ ನಾಳೆಯಿಂದ ನೀವು ಈ ಕೆಲಸವನ್ನ ಕೂಡ ಮಾಡ್ಬೇಕಂತ ರಾಜ್ಯ ಸರ್ಕಾರ ತಿಳಿಸಿದೆ. ಇನ್ನು ನಾಲ್ಕನೇ ಒಂದು ಹೊಸ ಅಪ್ಡೇಟ್ ಯಾವ್ದಪ್ಪ ಅಂತಂದ್ರೆ ಬಹಳಷ್ಟು ಮಂದಿ ಏನ್ ಮಾಡಿದ್ದಾರೆ, ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಸೊ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದಂತ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದು ಬಂದಾಗಿರುತ್ತೆ. ಯಾಕಂದ್ರೆ ಈ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಏನಿರುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿರೋದಿಲ್ಲ. ಸೊ ಇಂಥ ಪ್ರಾಬ್ಲಮ್ ಕೂಡ ಆಗಿದ್ರೆ ನಿಮ್ಗೆ ಹಣ ಬರೋದಿಲ್ಲ. ಅದಕ್ಕಾಗಿ ನೀವೇನ್ ಮಾಡ್ತೀರಿ, ಈ ರೀತಿ ನೀವೇನಾದ್ರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದ್ಮೇಲೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂದ್ರೆ ನೀವು ಸೀದಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ಈ ರೀತಿಯಾಗಿ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಅಲ್ಲಿ ಚೆಕ್ ಮಾಡಿಸಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ತಿಳ್ಕೊಂಡು ಅವರು ಹಣ ಬರುವಂತೆ ಅವರು ಮಾಡ್ತಾರೆ. ಈ ರೀತಿಯಾಗಿ ನಾಳೆಯಿಂದ 4 ಹೊಸ ಅಪ್ಡೇಟ್ಗಳು ಅನ್ವಯ ಆಗ್ತಾ ಇದೆ. ನೀವು ಹಣ ಪಡಿಬೇಕಾದ್ರೆ ಮತ್ತೆ ಮುಂದಿನ ಕಂತಿನ ಹಣ ಪಡಿಬೇಕಾದ್ರೆ ಅಥವಾ ಪೆಂಡಿಂಗ್ ಹಣ ಪಡಿಬೇಕಾದ್ರೆ ಈ ಒಂದು 4 ಅಬ್ಸರ್ವೇಷನ್ಗಳನ್ನ ನೀವು ಕರೆಕ್ಟ್ ಆಗಿ ಮಾಡ್ತಾ ಇರ್ಬೇಕು.